ನಮಸ್ಕಾರ ಎಲ್ಲರಿಗೂ, ನಾನು Shanthala Santosh, Mindmantra ಚಾನಲಿಂದ. ಹೇಗಿದ್ದೀರಾ ಎಲ್ಲರೂ? ನನ್ನ ಒಂದು ವಿಡಿಯೋನ ಮೊದಲನೇ ಸರಿ ಯಾರಾದರೂ ನೋಡ್ತಾ ಇದ್ರೆ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಒಂದು ಚಾನೆಲ್ನಲ್ಲಿ ನಾನು ದೈನಂದಿನ ಒಂದು ಚಟುವಟಿಕೆಗಳಲ್ಲಿ ನಮ್ಮ ಒಂದು ಮಾನಸಿಕ ನೆಮ್ಮದಿಯನ್ನು ಹೇಗೆ ಕಾಪಾಡ್ಕೊಳ್ಳೋದು, ಇಂತಹ ಒಳ್ಳೆಯ ವಿಷಯಗಳ ಬಗ್ಗೆ ನಾನು ವಿಡಿಯೋಗಳನ್ನು ಎಲ್ಲರ ಜೊತೆ ಹಂಚ್ಕೊಳ್ತಾ ಇರ್ತೀನಿ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ಹಲವಾರು ಜನರಿಗೆ ನನ್ನ ಒಂದು ವಿಡಿಯೋಸ್ನ ತಲುಪೋದಕ್ಕೆ ಇದೊಂದು ಉಪಯುಕ್ತಕಾರಿ ಅಂಶವಾಗಿ ಪರಿಣಾಮ ಬೀರುತ್ತೆ. ಸೊ ಇವತ್ತಿನ ದಿನ ನಾನು trauma ಅನ್ನುವ ಒಂದು ವಿಷಯದ ಬಗ್ಗೆ, ಅಂದರೆ ಆಘಾತ ಅನ್ನುವ ಒಂದು ವಿಷಯದ ಬಗ್ಗೆ ನಿಮ್ಮೆಲ್ಲರ ಜೊತೆಗೆ ಕೆಲವು ಮುಖ್ಯ ಅಂಶಗಳನ್ನು ಹಂಚ್ಕೊಳ್ಬೇಕು ಅನ್ಕೊಂಡಿದ್ದೀನಿ. ನಿಮ್ಗೆಲ್ಲರಿಗೂ ಗೊತ್ತು, ಎಲ್ಲರ ಜೀವನದಲ್ಲಿ ಕೆಲವು ಸರಿ ಆಘಾತ ಉಂಟಾಗತ್ತೆ. ಆಘಾತ ಅಂದ್ರೆ ಏನು ಅನ್ನೋದನ್ನ ನಾವು ಮೊದಲು ತಿಳಿದುಕೊಳ್ಳೋಣ. ಯಾವುದಾದರೂ ಒಂದು ಅಹಿತಕರ ಘಟನೆ ಇರಬಹುದು, ಹಿಂಸೆ ಇರಬಹುದು, ಹಠಾತ್ ಯಾವುದಾದರೂ ಒಂದು ಶಾಂತಿ ಕದಡುವ ಒಂದು ಘಟನೆ ಸಂಭವಿಸಿರಬಹುದು, ಅಥವಾ ನೋವಿನ ಒಂದು ಘಟನೆ ಸಂಭವಿಸಿರಬಹುದು. ಅದರಿಂದ ಆಗುವ ಭಾವನಾತ್ಮಕ ಒಂದು ಭಾವನೆಯನ್ನ, ಅಂದ್ರೆ ನಮಗೆ ನೆಮ್ಮದಿಯನ್ನ ಹಠಾತ್ತನೆ ನಮಗೆ ಇಲ್ಲದೆ ಇರೋ ತರ ಮಾಡೋದು, ದುಃಖವನ್ನ ಉಂಟು ಮಾಡುವ ಒಂದು ಆ ಒಂದು ಕ್ರಿಯೆಗೆ ನಾವು ಆಘಾತ ಅಂತ ಕರಿತೀವಿ. ಇಲ್ಲಿ ನಾವು ಭಾವನಾತ್ಮಕವಾಗಿ ಕುಸಿದು ಹೋಗ್ತೀವಿ, ಏನಾಗ್ತಾ ಇದೆ ಅನ್ನುವ ಒಂದು ಪರಿವೇನೆ ನಮಗೆ ಇರೋದಿಲ್ಲ. ಇದರಲ್ಲಿ ಆಘಾತದಲ್ಲಿ ಮೂರು ತರದ ಆಘಾತಗಳಿದೆ, ಅಂದ್ರೆ ಟೈಪ್ಸ್ ಆಫ್ ಟ್ರಾಮಾಸ್ ಅಂತ ನಾವು ಕರಿತೀವಿ. ಈ ಟ್ರಾಮಾಸ್ದಲ್ಲಿ ನೀವು ನೋಡೋದಾದ್ರೆ ತಲೆಗೆ ತೀವ್ರವಾದ ಒಂದು ಪೆಟ್ಟು ಬಿದ್ದಾಗ ಆಗುವ ಟ್ರಾಮಾಗಳು ಬೇರೆ ಬೇರೆ. ಒಂದು ವೈದ್ಯಕೀಯ ದೃಷ್ಟಿಕೋನದಿಂದ ಅಲ್ಲದೆ, ಅಂದ್ರೆ ಭಾವನಾತ್ಮಕವಾಗಿ ನಮ್ಮ ದಿನನಿತ್ಯ ಜೀವನದಲ್ಲಿ ಆಗುವ ಕೆಲವು ಘಟನೆಗಳಿಂದ ನಡೆಯುವ ಅಂದ್ರೆ ಟ್ರಾಮಾಸ್ ಯಾವ್ಯಾವು, ಆಘಾತಗಳು ಯಾವ್ಯಾವು ಅನ್ನೋದನ್ನ ನಾವು ಇವಾಗ ತಿಳಿದುಕೊಳ್ಳೋಣ. ಅದರಲ್ಲಿ ಮೊದಲನೇದಾಗಿ acute trauma ಅಂತ ಹೇಳ್ತೀವಿ. ಅಂದ್ರೆ acute trauma ಅಂತ ಕೇಳಿದ್ರೆ, ಈಗ ನಾವು ಏನೋ ಒಂದು ಕಾರ್ಯ ಮಾಡ್ತಾ ಇದ್ದೀವಿ, ಸಡನ್ ಆಗಿ ಯಾವುದೋ ಒಂದು ಘಟನೆ ನಡೆದು ಹೋಗ್ಬಿಡತ್ತೆ. ಅಂದ್ರೆ ನಾವು ಇವಾಗ ಟೂ ವೀಲರಲ್ಲಿ ಹೋಗ್ತಾ ಇರ್ತೀವಿ, ಅಲ್ಲಿ ಯಾವ್ದಾದ್ರು ಆಕ್ಸಿಡೆಂಟ್ ಆಗ್ಬಿಡತ್ತೆ, ಅಪಘಾತ ಯಾವ್ದಾದ್ರು ನಡೆದ್ರೆ, ದೈಹಿಕ ಹಿಂಸೆ ನಡೆದ್ರೆ, ನಾವು ಊಹಿಸಲಾಗದಂತಹ ಘಟನೆ ನಡೆದ್ರೆ, ಆ ದೈಹಿಕ ಹಿಂಸೆ ಜೊತೆಗೆ ಅದನ್ನ ಅನುಭವಿಸುತ್ತಿರುವವರು ಸಹ ಆಘಾತಕ್ಕೆ ಒಳಗಾಗ್ತಾರೆ, ಮತ್ತೆ ನೋಡುತ್ತಿರುವವರು ಸಹ ಆಘಾತಕ್ಕೆ ಒಳಗಾಗ್ತಾರೆ. ಇದಕ್ಕೆ ನಾವು ತೀವ್ರವಾದ ಆಘಾತ ಅಂತ ಕರಿತೀವಿ. ಇದಕ್ಕೆ ಯಾವುದೇ ಒಂದು ನಮಗೆ ಗೊತ್ತಾಗೋದಿಲ್ಲ, ಇದು ನಡೆಯುತ್ತೆ ಈಗ ಅನ್ನೋದನ್ನ ನಾವು ಭಾವಿಸಿರುವುದಿಲ್ಲ. ಯಾವುದಾದ್ರೂ ಒಂದು ಅಪಾಯ ನಮ್ಗೆ ಬಂದಿರತ್ತೆ, ದೈಹಿಕವಾಗಿ ಇರಬಹುದು ಅಥವಾ ನಾವು ಯಾವುದಾದ್ರೂ ಒಂದು ಘಟನೆ ಸಂಭವಿಸುತ್ತಿರ್ಬೇಕಾದ್ರೆ ಅದನ್ನ ನೋಡಿದಾಗ ನಮಗೆ ತೀವ್ರವಾದ ಒಂದು ಆಘಾತ ಆಗುತ್ತೆ. ಅದಕ್ಕೆ ನಾವು acute trauma ಅಂತ ಕರಿತೀವಿ. ಇದು ಪ್ರತಿನಿತ್ಯ ಯಾವುದಾದ್ರೂ ಒಂದು ಸಂದರ್ಭದಲ್ಲಿ ಹಲವಾರು ವ್ಯಕ್ತಿಗಳು ಇದನ್ನ ಅನುಭವಿಸ್ತಾರೆ. ಅಂದ್ರೆ ಆಕ್ಸಿಡೆಂಟ್ ಆದಾಗ ಅವರ ಯಾರದಾದರೂ ಹತ್ತಿರದ ಒಂದು ಸಂಬಂಧಿಕರು ತೀರ್ಕೊಂಡಾಗ, ಅವರಿಗೆ ಬೇಕಾಗುವಂತಹ ಯಾವುದಾದ್ರೂ ವಸ್ತು ತುಂಬಾ ಮೌಲ್ಯಯುತವಾಗಿದ್ದಾಗ ಅದನ್ನ ಕಳ್ಕೊಂಡಾಗ, ಹೀಗೆ ಅವರಿಗೆ ಮಾನಸಿಕವಾಗಿ ಬಹಳ ದುಃಖವನ್ನ, ನೋವನ್ನ ಉಂಟು ಮಾಡುತ್ತೆ ಅದು ಆಘಾತಕಾರಿ ಆ ಒಂದು ಅಂಶ. ಅದಕ್ಕೆ ನಾವು acute trauma ಅಂತ ಕರಿತೀವಿ. ಎರಡನೇದಾಗಿ ನಾವು ನೋಡಿದಾಗ ಕ್ರಾನಿಕಲ್ trauma ಅಂತ ಕರಿತೀವಿ. chronic trauma ಅಂದ್ರೆ ದೀರ್ಘಕಾಲವಾಗಿ, ಅಂದ್ರೆ ಒಂದೇ ಯಾವುದಾದ್ರೂ ಒಂದು ಹಿಂಸೆಯನ್ನ ಅನುಭವಿಸ್ತಾ ಇದ್ರೆ, ಕೌಟುಂಬಿಕ ಕಲಹದಲ್ಲಿ ನಾವು ಇದ್ರೆ, ಅಥವಾ ಮನೆಯಲ್ಲಿ ಯಾವುದಾದ್ರೂ ಅಹಿತಕರ ಘಟನೆಗಳು ನಡೀತಾನೆ ಇದ್ರೆ, ಅಥವಾ ಈ ದೈಹಿಕ ಹಿಂಸೆಗೆ ಗುರಿ ಆಗ್ತಾ ಇದ್ರೆ, ಈ ತರದ ಒಂದು ಮೇಲಿಂದ ಮೇಲೆ ಆಘಾತಗಳನ್ನ ನಾವು ಕಾಣ್ತಾ ಇದ್ರೆ ಅದನ್ನ ನಾವು ದೀರ್ಘಕಾಲದ chronic trauma ಅಂತ, ಆಘಾತಗಳು ಅಂತ ಕರಿತೀವಿ. ಇನ್ನು ಮೂರನೇದಾಗಿ complex trauma ಅಂತ ನಾವು ಕರಿತೀವಿ, ಸಂಕೀರ್ಣ ಆಘಾತ. ಅಂದ್ರೆ ಮೇಲಿಂದ ಮೇಲೆ ಬೇರೆ ಬೇರೆ ಆದಂತಹ ಆಘಾತಗಳು ಜೀವನದಲ್ಲಿ ಸಂಭವಿಸ್ತಾ ಇದ್ರೆ, ಮೇಲಿಂದ ಮೇಲೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ನಮಗೆ ಪೆಟ್ಟು ಮೇಲೆ ಪೆಟ್ಟು ಬೀಳ್ತಾ ಇದ್ರೆ, ನಾವು ಆಲೋಚನೆ ಮಾಡುವಂತಹ ಘಟನೆಗಳು ಸಂಭವಿಸ್ತಾ ಇದ್ರೆ, ಇಂತಹ ಒಂದು ಘಟನೆಗಳನ್ನ ನಾವು ಆಲೋಚನೆ ಮಾಡಿ ನಾವು ಆಘಾತಕ್ಕೆ ಗುರಿಯಾಗ್ತೀವಿ. ನಾವು ಪದೇ ಪದೇ ಆಘಾತಕಾರಿ ಅಂಶಗಳಿಗೆ ಗುರಿಯಾಗ್ತಾ ಇರಬಹುದು. ಇದರಿಂದ ನಮಗೆ ಆಗುವಂತಹ ಆಘಾತಕ್ಕೆ ನಾವು chronic trauma ಅಂತ ಕರಿತೀವಿ. ಅಂದ್ರೆ ಸಂಕೀರ್ಣವಾದ ಆಘಾತಗಳು ಇವೆಲ್ಲ. ತೀವ್ರವಾದ ಆಘಾತ, ದೀರ್ಘಕಾಲಿಕ ಆಘಾತ ಮತ್ತು ಸಂಕೀರ್ಣ ಆಘಾತ, ಮೂರು ತರದ ಆಘಾತಗಳನ್ನ ಜೀವನದಲ್ಲಿ ನಾವು ನೋಡ್ತಾ ಇರ್ತೀವಿ. ಹಲವಾರು ವ್ಯಕ್ತಿಗಳು ಇದರಿಂದ ಹೊರಗೆ ಬರೋದಕ್ಕೆ ಪ್ರತಿನಿತ್ಯ ದೈಹಿಕವಾಗಿನೂ ಸಹ ಹಿಂಸೆ ಅನುಭವಿಸ್ತಾ ಇರ್ತಾರೆ ಮತ್ತು ಮಾನಸಿಕವಾಗಿನೂ ಸಹ ಕುಗ್ಗೋಗಿರ್ತಾರೆ. ನಿಮ್ಗೆಲ್ಲರಿಗೂ ಗೊತ್ತು, ನಮ್ಗೆ ಹತ್ತಿರವಾಗಿರುವಂತಹ ವ್ಯಕ್ತಿಗಳು ಯಾರಾದ್ರೂ ಸಾವನ್ನಪ್ಪಿದ್ರೆ ಅಥವಾ ನಮಗೆ ಇಷ್ಟವಾದ ಕೆಲಸ ಅದರಲ್ಲೇ ನಾವು ಅವಲಂಬಿತರಾಗಿರ್ತೀವಿ, ಅಂತಹ ಒಂದು ಕೆಲಸವನ್ನ ನಾವು ಕಳೆದುಕೊಂಡ್ರೆ, ಅಥವಾ ನಾವು ದೈಹಿಕವಾಗಿ ಯಾವುದಾದರೂ ಒಂದು ಪೆಟ್ಟನ್ನ ಅನುಭವಿಸಿ ಯಾವುದಾದ್ರೂ ಅಂಗಾಂಗವನ್ನ ನಾವು ಕಳೆದುಕೊಂಡಿದ್ರೆ, ಇಂತಹ ಒಂದು ಪರಿಸ್ಥಿತಿಗಳಲ್ಲಿ ನಮಗಾಗುವಂತಹ ಮಾನಸಿಕ ಹಿಂಸೆ ಅವು ಆಘಾತಕ್ಕೆ ನಮ್ಮನ್ನ ಗುರಿ ಮಾಡ್ತಾ ಇರುತ್ತೆ. ಹೀಗೆ ಹಲವಾರು ವ್ಯಕ್ತಿಗಳು ದಿನನಿತ್ಯ ಯಾವುದಾದರೂ ಒಂದು ಘಟನೆಯಿಂದ ಆಘಾತಕ್ಕೆ ಗುರಿ ಆಗ್ತಾ ಇರ್ತಾರೆ. ಆಘಾತಗಳಲ್ಲಿ ಮೂರು ವಿಧ ಅಂತ ನೋಡಿದ್ವಿ. ಆದರೆ ಜೀವನದಲ್ಲಿ ಪ್ರತಿನಿತ್ಯ ನಾವು ಯಾವುದಾದ್ರೂ ಒಂದು ಆಘಾತಕ್ಕೆ ಗುರಿಯಾದಾಗ ನಮಗೇನಾಗುತ್ತೆ, ನಾವು ಮಾನಸಿಕವಾಗಿ ಹೇಗೆ ನಮ್ಮ ಒಂದು ಆಲೋಚನೆಗಳು ಇರುತ್ತೆ ಆಗ ಅಂದಾಗ, ನಮಗೆ ಯಾವುದೇ ಒಂದು ಚಟುವಟಿಕೆಯ ಮೇಲೆ ಆಸಕ್ತಿ ಇರುವುದಿಲ್ಲ, ನಮಗೆ ಏನ್ ಮಾಡ್ಬೇಕು ಅನ್ನುವ ಆಲೋಚನೆಗಳೇ ಬರುವುದಿಲ್ಲ. ನಾವು ಆಘಾತಕಾರಿ ಘಟನೆಯ ಮುಂದೆ ಇದ್ದಾಗ, ಅಂದ್ರೆ ಯಾವ್ದಾದ್ರೂ ಒಂದು ಘಟನೆ ನಡೆದಾಗ ನಮ್ಮ ಒಂದು ಮಾನಸಿಕ ಸ್ಥಿತಿ ತುಂಬಾ ಶೋಚನೀಯವಾಗಿರುತ್ತೆ. ನಮಗೆ ಏನ್ ಮಾಡ್ಬೇಕು ಅನ್ನೋದೇ ತಿಳಿಯೋದಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ವ್ಯಕ್ತಿ ಇರುತ್ತಾರೆ. ಯಾವುದೇ ಒಂದು ಆಘಾತ ಸಂಭವಿಸಿದಾಗ ಜೀವನದಲ್ಲಿ ಅದರಿಂದ ಹೊರಬರಲು ಕೆಲವು ದಿನಗಳು ಅಥವಾ ಕೆಲವು ತಿಂಗಳುಗಳು ಬೇಕೇ ಬೇಕು. ಒಂದೇ ಸರಿ ನಮ್ಮ ಜೀವನದಲ್ಲಿ ಪ್ರತಿನಿತ್ಯ ನಡೆಯುವ ಚಟುವಟಿಕೆಗಳನ್ನ ಸರಾಗವಾಗಿ ಮಾಡಲು ಸಾಧ್ಯನೇ ಇಲ್ಲ. ಆಘಾತಕ್ಕೆ ವ್ಯಕ್ತಿ ಗುರಿಯಾದಾಗ ಅವರ ಒಂದು ನಡವಳಿಕೆಗಳು ಹೇಗಿರುತ್ತೆ, ನಮಗೆ ಹೇಗೆ ಗುರುತಿಸೋಕೆ ಆಗೋದು ಆಘಾತದಲ್ಲಿರುವ ವ್ಯಕ್ತಿಗಳನ್ನ ಅಂತ ನೀವು ಕೇಳಿದ್ರೆ, ಅವರಿಗೆ ಮಾನಸಿಕವಾಗಿ ಕಿರಿಕಿರಿಯನ್ನ ಹೊಂದಿರ್ತಾರೆ. ಯಾವುದೇ ಒಂದು ವಿಷಯದಲ್ಲಿ ನಿಖರವಾದ ನಿರ್ಧಾರವನ್ನ ತೆಗೆದುಕೊಳ್ಳೋದಿಲ್ಲ. ಯಾವಾಗ್ಲೂ ಸಹ ದುಃಖದಲ್ಲಿರ್ತಾರೆ ಅಥವಾ ಅಸಮಾಧಾನ ಒಂದು ಪರಿಸ್ಥಿತಿಯಲ್ಲಿ ಇರ್ತಾರೆ. ಆಮೇಲೆ ಯಾರೇ ಒಂದು ವ್ಯಕ್ತಿಯನ್ನ ಅವರು ನಂಬುವುದಿಲ್ಲ. ಯಾವುದೇ ಒಂದು ಕೆಲಸವನ್ನ ಆಸಕ್ತಿ ವಹಿಸಿ ಮಾಡೋದಿಲ್ಲ. ಆಮೇಲೆ ಅವರ ಒಂದು ದೈನಂದಿನ ಚಟುವಟಿಕೆಗಳಲ್ಲಿ ಅವರದೇ ಆದ ಒಂದು ವೇಳಾಪಟ್ಟಿ ಇರುತ್ತೆ. ಸರಿಯಾದ ಸಮಯಕ್ಕೆ ಕೆಲಸಗಳನ್ನ ಮಾಡುತ್ತಿರುವುದಿಲ್ಲ. ಯಾವುದೇ ಒಬ್ಬ ವ್ಯಕ್ತಿ ಆಘಾತಕ್ಕೆ ಗುರಿಯಾದಾಗ ಮೊದಲು ಈ ಎಲ್ಲ ಅಂಶಗಳಲ್ಲಿ ವ್ಯತ್ಯಾಸಗಳು ಕಂಡುಬರುತ್ತೆ. ಅವರು ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗಿರ್ತಾರೆ. ಆಘಾತಕ್ಕೆ ಗುರಿಯಾದ ವ್ಯಕ್ತಿಗಳು ಈ ಎಲ್ಲಾ ಅಂಶಗಳನ್ನ ನಾವು ಅವರಲ್ಲಿ ಕಾಣಬಹುದು. ಈ ಆಘಾತದಿಂದ ಹೇಗೆ ಹೊರಗ್ ಬರೋದು, ಇದರಿಂದ ಹೊರಗ್ ಬರೋದಕ್ಕೆ ಆಗೋದಿಲ್ವಾ ಅಂತ ನೀವು ಕೇಳಿದ್ರೆ, ಆಘಾತ ಆದ್ಮೇಲೆ ನಮಗೆ ಜೀವನದಲ್ಲಿ ಅದರಿಂದ ಹೊರಗೆ ಬರಲು ಕೆಲವು ಅಂಶಗಳು ನಿಜವಾಗ್ಲೂ ಉಪಯೋಗಕಾರಿಯಾಗಿರುತ್ತೆ. ಜೀವನದಲ್ಲಿ ಪ್ರತಿಯೊಂದು ಕ್ಷಣನೂ ಸಹ ಸಂತೋಷವಾಗಿ ಇರೋದು ಸಾಧ್ಯವೇ ಇಲ್ಲ. ಯಾವುದಾದರೂ ಒಂದು ಅಹಿತಕರ ಘಟನೆ ಆಗಬಹುದು, ಅಥವಾ ನಮಗೆ ಇಷ್ಟವಾದ ವ್ಯಕ್ತಿಯನ್ನ ನಾವು ಕಳೆದುಕೊಳ್ಳಬಹುದು, ನಮಗೆ ಇಷ್ಟವಾದ ಕೆಲಸವನ್ನು ಸಹ ಕೆಲವೊಂದು ಸರಿ ನಾವು ಕಳೆದುಕೊಳ್ಳಬಹುದು. ನಮಗೆ ಆಸಕ್ತಿ ಪೂರಿತವಾದ ಯಾವುದೇ ಒಂದು ವಿಷಯದ ಬಗ್ಗೆ ಅದರಿಂದನೂ ಸಹ ನಮಗೆ ಆಘಾತಗಳು ಸಹ ಉಂಟಾಗಬಹುದು. ಇದರಿಂದ ನಮ್ಮ ಜೀವನದಲ್ಲಿ ಕೆಲವು ತಿಂಗಳುಗಳ ಕಾಲ ನಮ್ಮ ಒಂದು ಮಾನಸಿಕ ಹಿಂಸೆಯನ್ನ ನಾವು ಅನುಭವಿಸ್ತಾ ಇರ್ತೀವಿ. ಅದರಿಂದ ಹೇಗೆ ಹೊರಗೆ ಬರ್ಬೇಕು ಅಂದ್ರೆ, ಈ ಕೆಲವು ಅಂಶಗಳನ್ನ ನಾವು ರೂಢಿಸ್ಕೊಂಡ್ರೆ ಕೆಲವು ತಿಂಗಳುಗಳಾದ್ಮೇಲೆ ಅದರಿಂದ ಹೊರಗೆ ಬರಬಹುದು. ಈ ಆಘಾತಕ್ಕೆ ಒಳಗಾಗಿರುವವರು ಮೊದಲು ಅವರ ಜೀವನದಲ್ಲಿ ಆದ ಘಟನೆಯನ್ನ ಅವರು ಆಲೋಚನೆ ಮಾಡಿ, ಇದು ಯಾಕೆ ಹೀಗಾಗಿದೆ ಅಂತ ಆಲೋಚನೆ ಮಾಡಿ, ಆಗಿದ್ದನ್ನ ಅವರು ಯೋಚನೆ ಮಾಡಿ ಇದರಿಂದ ನಾನು ಹೊರಗಡೆ ಬರಬೇಕು ಅನ್ನುವ ಒಂದು ಮನಸ್ಥಿತಿಯನ್ನ ಮೊದಲು ರೂಢಿಸ್ಕೊಳ್ಬೇಕಾಗತ್ತೆ. ಆ ಒಂದು ಆದ ಘಟನೆಯನ್ನ ಆಗ್ ಹೋಗಿದೆ, ಇದರಿಂದ ನಾವು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ನಾವು ಇದರಿಂದ ಹೊರಗೆ ಬರ್ಬೇಕಾದ್ರೆ ನಮ್ಮ ಮನಸ್ಸನ್ನ ನಾವು ಸ್ವಲ್ಪ ಬೇರೆ ಕಡೆಗೆ ತಿರುಗಿಸ್ಬೇಕು ಅಂತ ನಾವು ಆಲೋಚನೆಯನ್ನ ಮಾಡ್ಬೇಕಾಗತ್ತೆ. ಆಮೇಲೆ ನಿಮ್ಮ ಜೊತೆಗೆ ಇರುವವರ ಜೊತೆಗೆ ನಿಮ್ಮ ಒಂದು ಮಾತುಗಳನ್ನ, ನೀವು ಪಡುತ್ತಿರುವ ವ್ಯಥೆಯನ್ನ ಮತ್ತು ಮಾನಸಿಕ ಹಿಂಸೆಯನ್ನ ಹೇಳ್ಕೊಳ್ಬೇಕಾಗತ್ತೆ. ನಿಮ್ಮ ಒಂದು ಮನಸ್ಥಿತಿ ಹೇಗಿದೆ, ನಿಮಗೆ ತುಂಬಾ ದುಃಖ ಆಗ್ತಾ ಇದೆಯಾ, ಏನಾದ್ರೂ ಸಹಾಯ ಬೇಕಾ, ಈ ತರದ ವಿಷಯಗಳ ಬಗ್ಗೆ ಬೇರೆಯವರ ಜೊತೆಗೆ ಅವುಗಳನ್ನ ಹಂಚಿಕೊಳ್ಳಿ. ಇದರ ಜೊತೆಗೆ ನಿಮ್ಮ ದೈನಂದಿನ ಚಟುವಟಿಕೆಗಳನ್ನ ಮತ್ತೆ ಸರಾಗವಾಗಿ ಮಾಡಿಕೊಳ್ಳಲು ನಿಮ್ಮ ಆಲೋಚನೆಗಳನ್ನ ಅದರತ್ತ ಗಮನವಹಿಸಿ. ಸೊ ಈ ಕೆಲವು ಮೂರು ಅಂಶಗಳು, ನೀವು ಮೊದಲು ಆದ ಒಂದು ಘಟನೆಯನ್ನ ಆಕ್ಸೆಪ್ಟ್ ಮಾಡ್ಕೊಳ್ಳಿ, ನಿಮ್ಮ ಒಂದು ಮನಸ್ಥಿತಿಯನ್ನ ಬೇರೆಯವರ ಜೊತೆಗೆ ಹಂಚ್ಕೊಳ್ಳಿ, ಮತ್ತೆ ಪ್ರತಿನಿತ್ಯ ನಿಮ್ಮ ಒಂದು ಚಟುವಟಿಕೆಗಳನ್ನ ಸರಾಗವಾಗಿ ಮಾಡಲು ಅದಕ್ಕೆ ಪೂರಕವಾದ ಆಲೋಚನೆಗಳನ್ನ ಮತ್ತೆ ಮಾಡಲು ಪ್ರಾರಂಭಿಸಿ. ಇದಕ್ಕೂ ಮೀರಿ ನಿಮ್ಗೆ ಆಗ್ತಾ ಇಲ್ಲ, ಮಾನಸಿಕವಾಗಿ ಹಿಂಸೆ ಅನುಭವಿಸ್ತಾ ಇದ್ದೀರಾ, ನಿಮ್ಗೆ ಏನು ಕೆಲಸ ಮಾಡಕ್ ಆಗ್ತಿಲ್ಲ, ದೈಹಿಕ ಸಮಸ್ಯೆಗಳೂ ಬರ್ತಾ ಇದೆ, ತುಂಬಾ ತಲೆನೋವುದು, ವಾಂತಿ ಬರೋ ತರ ಆಗ್ತಾ ಇರೋದು, ನಿದ್ರೆನೇ ಬರ್ತಾ ಇಲ್ಲ, ಆಮೇಲೆ ಬೇರೆಯವ್ರ ಮೇಲೆ ಸುಮ್ನೆ ತುಂಬಾ ಸಿಟ್ಟು ಬರ್ತಾ ಇದೆ, ಕೂಗಾಡ್ತಾ ಇದ್ದೀರಾ, ಆಮೇಲೆ ಮನೆಯಲ್ಲಿರುವ ವಸ್ತುಗಳನ್ನ ನೀವು ಹೊಡೆದಾಕ್ತಾ ಇದ್ದೀರಾ, ಯಾರ ಮೇಲೂ ಸಹ ನಿಮ್ಗೆ ಪ್ರೀತಿ, ಸಹನೆ ಇಂತಹ ಒಂದು ಭಾವನೆಗಳು ಬರ್ತಾ ಇಲ್ಲ ಅಂದಾಗ, ಇವೆಲ್ಲ ಅತಿರೇಕಕ್ಕೆ ಹೋಗ್ತಾ ಇದೆ ಅಂದಾಗ ನೀವು ವೈದ್ಯರನ್ನ ಸಂಪರ್ಕಿಸಬೇಕಾಗತ್ತೆ, ನಿಮ್ಮ ಒಂದು ಸಮಸ್ಯೆಗಳನ್ನ ಹೇಳ್ಬೇಕಾಗತ್ತೆ. ಆಗ ಅವ್ರು ಏನ್ ಮಾಡ್ಬೇಕು ಅಂತ ನಿಮ್ಗೆ ತಿಳಿಸ್ತಾರೆ. ಈ ಎಲ್ಲಾ ವಿಷಯಗಳನ್ನು ಸಹ ಕೆಲವೊಂದು ಸರಿ ಆಘಾತಕ್ಕೆ ಗುರಿಯಾದಾಗ ವ್ಯಕ್ತಿಗಳು ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ, ತಪ್ಪು ನಿರ್ಣಯಗಳನ್ನ ತೆಗೆದುಕೊಳ್ತಾರೆ. ಸೊ ಈ ಒಂದು trauma ಅನ್ನೋದು, ಆಘಾತ ಅನ್ನೋದು ಹಲವು ವಿಧಗಳಲ್ಲಿ ಎಲ್ಲರ ಜೀವನದಲ್ಲಿ ಸಂಭವಿಸ್ತಾ ಇರತ್ತೆ. ಸೊ ಅವುಗಳನ್ನ ನಾವು ಪರಿಗಣಿಸಿ ಅದರಿಂದ ಹೇಗೆ ಹೊರಗೆ ಬರ್ಬೇಕು, ಈ ಕೆಲವು ಅಂಶಗಳನ್ನ ಎಲ್ಲರ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಈ ಒಂದು ವಿಷಯ ಹೇಗಿತ್ತು ಅಂತ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.